ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಜಿಲ್ಲೆಯ ಇಬ್ಬರು ಕಾರ್ಯನಿರತ ಪತ್ರಕರ್ತರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಮುಂಡರಗಿ ತಾಲೂಕಿನ ಪತ್ರಕರ್ತ ದಿಲೀಪ್ ಜೋಶಿ ಹಾಗೂ ನರೆಗಲ್ ಪತ್ರಕರ್ತ ನಿಂಗಪ್ಪ ಮಡಿವಾಳರ ಒಂದು ನಿಮಿಷ ಮೌನಾಚರಣೆ ಮಾಡುವ ಮೂಲಕ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘದ ಅಧ್ಯಕ್ಷರಾದ ರಾಜು ಹೆಬ್ಬಾಳಿ, ಬಸವರಾಜ್ ದಂಡಿನ, ಶಂಕರ್ ಗುರಿಕಾರ ಇವರಿಬ್ಬರು ಕುಟುಂಬಕ್ಕೆ ದೇವರ ದುಃಖ ಭರಿಸುವ ಶಕ್ತಿ ನೀಡಲಿ, ಅವರ ಆತ್ಮಕ್ಕೆ ಚಿರಶಾಂತಿ ನೀಡಲಿ ಅಂತ ಆಶಿಸಿದ್ರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 Gadag.
ಸದಸ್ಯರೇ, ತಮಗೆಲ್ಲರಿಗೂ ಶುಭ ಮುಂಜಾನೆ. ಇತ್ತೀಚೆಗೆ ನಮ್ಮ ನಗರದಂಥ ಡಿಸೆಂಬರ್ 6 ನಿಂಗಪ್ಪ ಮಡಿವಾಳರು ನಮ್ಮ ಗಜೇಂದ್ರ ತಾಲೂಕಿನ ತಾಲೂಕಾ ಕಾರ್ಯದರ್ಶಿ ಹಾಗೂ ನಮ್ಮ ಸಂಘದ ಹಿರಿಯ ಸದಸ್ಯರಾಗಿರುವಂಥ ಮುಂಡರಗಿ ತಾಲೂಕಿನ ನವೋದಯ ಹೋರಾಟಗಾರರು ಎಲ್ಲ ಕಾರಣಗಳಿಂದ ಅದು ಮುಂದೂಡಿತ್ತು. ಆ ಕಾರಣಕ್ಕಾಗಿ ವಿಷಾದ ವ್ಯಕ್ತಪಡಿಸ್ತಾ, ಈಗ ಮೊದಲನೇದಾಗಿ ದಿಲೀಪ್ ಜೋಶಿ ಅವ್ರ ಬಗ್ಗೆ ಮತ್ತು ನಿಂಗಪ್ಪ ಮಡಿವಾಳರ ಬಗ್ಗೆ ಕೆಲವು ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೋಬೇಕಂತ ಹೇಳಿ.
ಪತ್ರಕರ್ತರ ಸಂಘ ಗದಗ ಜಿಲ್ಲಾ ಘಟಕದಿಂದ ಏರ್ಪಡಿಸಿರುವ ಇತ್ತೀಚೆಗೆ ನಮ್ಮನ್ನಗಲಿದ ಸಹೋದ್ಯೋಗಿಗಳೂ ಆಗಿರುವ ನಿಂಗಪ್ಪ ಮಡಿವಾಳ ಹಾಗೂ ಇನ್ನೋರ್ವ ಪತ್ರಕರ್ತರಾದ ದಿಲೀಪ್ ಜೋಶಿಯವರು ಅವರ ಅಕಾಲಿಕ ನಿಧನದಿಂದಾಗಿ ನಮ್ಮೆಲ್ಲರಿಗೂ ಅತೀವ ನೋವನ್ನುಂಟು ಮಾಡಿದೆ. ಮನುಷ್ಯನಿಗೆ ಸಾವು ಸಹಜ.
ದಿಲೀಪ್ ಜೋಶಿ ಅವರು, ನಾನು ಕೂಡ ಮುಂಡ್ರಿಗೆಯವನಾಗಿರೋದ್ರಿಂದ ನನ್ನ ಪತ್ರಿಕೋದ್ಯಮದ ಆರಂಭದ ದಿನಗಳಲ್ಲಿ ಸಾಕಷ್ಟು ಮಾರ್ಗದರ್ಶನ ಮಾಡಿದರು. ಅವರಿಂದಾಗಿ ನಾನು ಇವತ್ತು ಬೆಳೆಯೋದಕ್ಕೆ ಸಾಧ್ಯ ಆಯಿತು ಅನ್ನೋದನ್ನು ಸ್ಮರಿಸ್ಕೊಳ್ತೇನೆ. ಅವರ ಕೊನೆಯ ದಿನಗಳು, ಅಂದರೆ ಅಪಘಾತದ ನಂತರ ಕೊನೆಯ ದಿನಗಳು ಸಾಕಷ್ಟು ನೋವಿನಿಂದ ಕೂಡಿತ್ತು. ಅವರು ತಮ್ಮ ಕೊನೆಯ ದಿನಗಳನ್ನು ಭಾಳ ಕಷ್ಟದಿಂದ.
ಬೇಡವೆಂದಾಗ ಕಾಂದ ಕಕ್ಕದು, ಎದುರಿಗೆ ಬಂದಾಗ ಕುಶಲ ಸಂಭಾಷಣೆ, ಮರೆಯಾಗಿ ಹೋದಾಗ ಮಾಡುವರು ದೂಷಣೆ. ಅಯ್ಯ, ಏನಿದು ಈ ಮನುಜರ ವಿಚಿತ್ರ ವರ್ತನೆ, ಇದ ಕಾಣಬಾರದೆಂದು ಎನ್ನ ಕಣ್ಮುಚ್ಚಿದೆಯನಯ್ಯ ಗುರುಕುಮಾರ ಪಂಚಾಕ್ಷರೇಶ್ವರ. ಯಾಕೆ ಈ ವಚನವನ್ನು ಇಲ್ಲಿ ಪ್ರಸ್ತಾಪ ಮಾಡಬೇಕಾಯ್ತು ಅಂದ್ರೆ, ಪುಟ್ಟರಾಜ ಕವಿ ಗವಾಯಿಗಳು ಹೊರಕಣ್ಣನ್ನು ಮುಚ್ಚಿ ಒಳಕಣ್ಣನ್ನು ತೆರೆದು ಈ ಜಡ ಜಗತ್ತಿನ ಜಂಜಡವನ್ನು ಅರ್ಥ ಮಾಡಿಕೊಂಡು ಅಂಥದ್ದೊಂದು ವಚನವನ್ನು ಬರೆದಾಗಿತ್ತು. ಇಬ್ರು ಆಗಲೇ ಸರ್ ಮಾತಾಡ್ತಾ ಹೇಳ್ತಿದ್ರು, ಹಿರಿಯರಾಗಿರುವಂಥ ದಂಡಿನ ಸರ್ ಸಂಘವನ್ನು ಕಟ್ಟಬೇಕಾದ ಸಂದರ್ಭದಲ್ಲಿ ಜೊತೆಗೆ ಹೊಸದಾಗಿ ಯಾರು ಕೂಡ ಪತ್ರಿಕೋದ್ಯಮಕ್ಕೆ ಬರ್ತಾರೆ ಅಂತ ಹೇಳಿದ್ರೆ ಅವರಿಗೆ ಆದರ್ಶಪ್ರಾಯರಾಗಿ ಮಾರ್ಗದರ್ಶನ ಮಾಡ್ತಕ್ಕಂಥ ಸ್ವತಃ ಕೆಲಸವನ್ನು ಮಾಡಿದ್ರೆ ಆ ಮನುಷ್ಯ ಎಂದೂ ಕೂಡ ಯಾರ ಮನಸ್ಸಿಂದ ಕೂಡ ಮರೆಯದೇ ಇರ್ಲಿಕ್ಕೆ ಸಾಧ್ಯ.
ಒಂದು ವರ್ಷ ಆಗಿರ್ಬೋದು ಅನ್ಸುತ್ತೆ ನನಗೆ. ಆ ಶ್ರೀನಿವಾಸ್ ಹುಬ್ಬಳ್ಳಿ ಅವರು ಒಂದು ಜೀವ ವಿಮೆ ಪಾಲಿಸಿಯನ್ನು ಮಾಡಿಸಿದ್ರು. ಅವರಾಗಲಿ ಬಂದು ನಂದು ಒಂದು ನಿಮ್ಗೆ ಏನಾದರೂ ಒಂದು ಸಹಾಯ ಮಾಡಬೇಕನ್ನೋ ವಿಚಾರನ ಇಟ್ಕೊಂಡು ಪತ್ರಕರ್ತರಿಗೆ ಒಂದು ಜೀವ ವಿಮೆ ಪಾಲಿಸಿ ಮಾಡಿಸ್ಬೇಕಂತಂದೇಳಿ ಅವರು ಮಾಡಿಸಿದ್ರು. ಬಹುಶಃ ಈ ಮಾರ್ಚ್ 30ರವರೆಗೇನೋ ಇರ್ಬೋದಂತ ನನ್ನ ಅನಿಸಿಕೆ ಐತಿ. ಯಾಕಂದ್ರೆ ಅಪಘಾತ ಆದ್ರೆ ಮಾತ್ರ ಬೆನಿಫಿಟ್ ಐತದು. ಅಪಘಾತ ಆಗಿರ್ಬೋದು, ಆನಂತರ ಅಂಗವೈಕಲ್ಯ ಏನಾದರೂ ಆಕ್ಸಿಡೆಂಟ್ ಬೆನಿಫಿಟ್ಸ್ ಅಷ್ಟು ಮಾತ್ರ ಅದಕ್ಕಿತ್ತು. ಆಕ್ಸಿಡೆಂಟ್ ಬೆನಿಫಿಟ್ಗೆ 50,000 ರೂಪಾಯಿ ಅದು ಅದರೊಳಗೆ ಕ್ಲೇಮ್ ಇತ್ತು. ಅದು ಬಹುಶಃ ಅವ್ರು ಮಾಡಿಸಿದ್ರು, ಅವ್ರಿಗೆ ಮಾಡಿಸಿದ್ರು ಇಲ್ಲ ಮುಂಡ್ರಿಗಿ ಭಾಗದಾಗ ಗೊತ್ತಿಲ್ಲ. ಅದು ಮಾಡಿಸಿದ್ರೆ ಅವ್ರಿಗೇನೋ ಅನುಕೂಲ ಆಗ್ತಿತ್ತು ಅಂತ. ವೈಯಕ್ತಿಕವಾಗಿ ನಾವು 10,000 ಕೊಡೋದಕ್ಕಿಂತ.